ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Baby ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ಇಲ್ಲಿ ಎಲ್ಲಿಂದ ಬಂದಿರೋದು ಅಂತ ಹೇಳಿದ್ರೆ ಚನ್ನಪಟ್ಟಣದಿಂದ ಬಂದು ಒಂದು ಜೊತೆ ಅಲ್ವಾ?
ಚನ್ನಪಟ್ಟಣ ಮೇಡಮ್.
ಸೊ ಒಂದು ಜೊತೆ hallikar ಎತ್ತೆಗಳನ್ನ ಬೇಬಿ ಬೆಟ್ಟದ ಜಾತ್ರೆನಲ್ಲಿ ಕಟ್ಟಿದ್ದಾರೆ.
ಹ್ಞೂ, ಒಂದೇ ಜೊತೆ.
ಸೊ ಯಂಗ್ಸ್ಟರ್ಸ್ ಬನ್ನಿ ಮಾತಾಡ್ಸೋಣ. ಹಾಯ್, ನಮಸ್ತೆ, ನಿಮ್ಮ ಹೆಸರು?
ನಿತಿನ್ ಅಂತ.
ನಿತಿನ್ ಅವರೇ. ಆ ಎಷ್ಟು ಜೊತೆ ಹಾಕೊಂಡ್ ಬಂದಿದ್ದೀರಾ?
ಒಂದು ಜೊತೆ ಹಾಕೊಂಡ್ಬಂದಿವಿ
ಒಂದ್ ಜೊತೆ. ತುಂಬಾ ಚೆನ್ನಾಗಿದೆ ನಿಮ್ಮ ಎತ್ತು, ಸಖತ್ ಕಲರ್ಫುಲ್ ಆಗಿದೆ, ಫುಲ್ ವೈಟ್ ಆಗಿದೆ. ಎಲ್ಲಿ ತಗೊಂಡಿದ್ದೀ ಎತ್ತನ್ನ?
ಮೇಡಮ್. ಒನ್ ಟ್ವೆಂಟಿ ಕೂಟ ಮಾಡಿರೋದು.
ಒನ್ ಟ್ವೆಂಟಿ ಕೂಟ ಮಾಡಿ ಈಗ ಕಡೆಗೆ ಬಂದಿದೆ.
ಕಡೆಗೆ ಬಂದು ಒಯ್ ಹೊಸಪಾಯಿ.
ಈಗ ಹೊಸ ಬಾಯಿ, ಆ ದಪ್ಪ ಆಗಿರ್ಬೋದು, ಹೈಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಆ ಎಲ್ಲಿಂದ ತಗೊಂಬಂದಿರೋದು ನೀವು ಇದನ್ನ?
ನೀವು ಇದು mandya, ಅದು ತುಮಕೂರಿಂದ.
ಹ್ಮ್ ತುಮಕೂರಿಂದ ತಗೊಂಡ್ ಬಂದು ಸಿಂಗಲ್ ಸಿಂಗಲ್ ತಗೊಂಡ್ ಬಂದು ಕೂಟ ಹಾಕೊಂಡಿದ್ದೀರಾ.
ಸಿಂಗ್ ಸಿಂಗಲ್ ಕೂಟ ಮಾಡೋದು
ಆ ತುಂಬಾ ಚೆನ್ನಾಗಿದೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಮೇಡಮ್. ಎಂಟೂವರೆ ಲಕ್ಷ ನಮಗೆ ಆಗೋದು.
ನಿಮಗೆ ಎಂಟೂವರೆ ಲಕ್ಷ ಆಗಿದೆ. ಈಗ ಇದಕ್ಕೆ
ಬೇರೆ ಏನು ಹೇಳ್ತಾ ಇಲ್ಲ ರೈಟ್, ಕೊಡಲ್ಲ
ಏನು ರೇಟ್ ಹೇಳಿ ಕೊಡೋದಿಲ್ವಾ? ಹೆಂಗ್ ಕಡೆ ನಾನು ಸೊ ಕೊಡೋದಿಲ್ವಾ ಈ ಜಾತ್ರೆನಲ್ಲಿ? ನೆಕ್ಸ್ಟ್ ಯಾವ್ದಾದ್ರು ಬೇರೆ ಜಾತ್ರೆ ಮಾಡ್ತೀರಾ?
ಮೇಡಮ್. ಸಿ ಹೇಳಿ ಮೇಡಮ್.
ಸಿ ಎಲ್ಲಿವರೆಗೂ ಇಟ್ಕೊಳ್ತೀರಾ ಎತ್ತೆಗಳನ್ನ? ಎಷ್ಟು ವರ್ಷದಿಂದ ಎತ್ತೆಗಳನ್ನ ಕಟ್ತೀರಾ?
ನಮ್ಮ ತಂದೆ ತಂದೆಯವ್ರ ಕಾಲದಿಂದ ಕಟ್ತಾಯಿದ್ದಾರೆ.
ಹೌದಾ, ಓಕೆ. ಸೊ ಯಾವಾಗ್ಲೂ ಮನೆಯಲ್ಲಿ ಎತ್ತುಗಳಿರ್ತಾವ?
ಇದ್ದೇ ಇರುತ್ತೆ ಮೇಡಮ್.
ಸೊ ಇದ್ದೇ ಇರುತ್ತೆ.
ಒಂದು ಜೊತೆ ಎರಡು ಜೊತೆ ಇದ್ದೇ ಇರುತ್ತೆ.
ಈ ತರ ದೊಡ್ಡ ಎತ್ತುಗಳನ್ನೇ ಕಟ್ತೀರಾ?
ದೊಡ್ಡ ಎತ್ಕೊಳ್ಳಿ ಯಾವಾಗಲೂ ನಾವು.
ದೊಡ್ಡ ಎತ್ತುಗಳವರೇ ಕಟ್ಟೋದು. ಹ್ಮ್ ಹೇಗನ್ಸುತ್ತೆ ಜಾತ್ರೆ ಆಗಿರ್ಬೋದು, ಎತ್ತುಗಳನ್ನ ಗ್ರ್ಯಾಂಡ್ ಆಗಿ ನಡೀತಾ ಇದೆ?
ಜಾತ್ರೆ ಚೆನ್ನಾಗೈತೆ ಈ ವರ್ಷ. ಎಲ್ಲ ವರ್ಷಕ್ಕಿಂತ ಈ ವರ್ಷ ಗ್ರ್ಯಾಂಡಾಗಿ ನಡೆದೈತೆ ಜಾತ್ರೆ.
ಹಾ
ಆಮೇಲೆ ಏನಂದರೆ ಎಲ್ಲ ಇಲ್ಲೆಲ್ಲ ಕಟ್ಟಿದ್ದು ದನ ಎಲ್ಲ ಖಾಲಿ ಆಗ್ಬಿಟ್ಟು ಹುಸಿ ಈ ವರ್ಷ ಲೇಟಾಗೂ ಮಾಡ್ತಾರೆ ಜಾತ್ರೆ.
ಹಾ ಹ್ಮ್ ಹ್ಮ್
ಅದಕ್ಕೋಸ್ಕರ ಕಮಿಟಿ ಎತ್ತು ಮಾತ್ರ ಇವತ್ತಾವೆ. ಇನ್ನು ಕಮಿಟಿ ಶುಕ್ರವಾರ ಕಮಿಟಿ ಐತೆ.
ಹ್ಮ್ ಹಾ
ಅದಾದ್ಮೇಲೆ ಕಮಿಟಿ ಆಮೇಲೆ ಎಲ್ಲ ಹೊರ್ಟೋಗುತ್ತೆ.
ಎಲ್ಲ ಒಟ್ಟಾಗುತ್ತೆ. ಸೊ ತುಂಬಾ ಚೆನ್ನಾಗಿ ಜಾತ್ರೆ ಸೇರಿತ್ತು ಅಂತ ಹೇಳ್ತಾ ಇದ್ದೀರಾ.
ಈ ಸಲ ಗ್ರ್ಯಾಂಡಾಗಿ ನಡೆದೈತೆ.
ಹ್ಮ್ ಸೊ ನೆಕ್ಸ್ಟ್ ಈಗ ಬಿ ಸಿ ಹಳ್ಳಿ ಜಾತ್ರೆಗೆ ಬೇರೆ ಏನ್ ಎತ್ತುಗಳನ್ನ ಹಾಕ್ಬೇಕಾ ಇಲ್ಲ ಇದೊಂದೇ ಜೊತೆನ
ಇಲ್ಲೇ ನೋಡ್ತೀವಿ ಮೇಡಮ್, ಯಾವ್ದಾರು ಸಿಕ್ಕರೆ ತಗೋತೀವಿ, ಇಲ್ಲಾಂದ್ರೆ ಇವೇ ಹಾಕ್ತೀವಿ.
ಇವೇ ಹಾಕ್ತೀರಾ? ಸೊ ಖುಷಿ ಇದೆ ಎತ್ತುಗಳನ್ನ ಸಾಕೋದು.
ಹ್ಞೂ
ಹೇಗ್ ನೋಡ್ಕೊಳ್ತೀರಾ ಮನೆಯಲ್ಲಿ?
ಮೇಡಮ್, ಮಾಮೂಲಿ ಸಾಕಾಣಿಕೆ ಮಾಡಿದ್ರೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡೋದು.
ಹ್ಮ್ ಹಂಗ್ ಮಾಡ್ತೀರಾ? ಓಕೆ.
ಮಾಮೂಲಿ ಒಣ್ಣುಲ್ ಹಾಕೊಂಡು ಟೈಮ್ ಟೈಮ್ ಕರೆಕ್ಟಾಗಿ ನೀರು ಹುಲ್ಲು ಕುಡ್ಸ್ಕೊಂಡು, ಆಮೇಲೆ ತೊಪ್ಪೆ ಗಂಜಲ ಏನು ಇದು ಮಾಡ್ದೆ ಹಂಗೆ ಇಟ್ಕೊಂಡ್ರೆ ಈ ಬಣ್ಣ ಇರ್ತವೆ.
ಹಾ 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 ಈ ಬಣ್ಣ ಇರುತ್ತೆ, ಗಲೀಜ್ ಮಾಡ್ಕೊಳತ್ತೆ.
ಇಲ್ಲ ಅಂದರೆ ಗಲೀಜು ಮಾಡ್ಕೊಬಿಟ್ರೆ ಎಲ್ಲ ಗಲೀಜಾಗೋಯ್ತು. ಆಮೇಲೆ ವಾರ ವಾರಕ್ಕೆ ಒಂದ್ಸತಿ ಮೈ ತೊಳಿತಾ ಇರಬೇಕು.
ಹಾ ಓಕೆ. ಹಾ ಸೊ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ. ಯಂಗ್ಸ್ಟರ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ತಳಿ ಸಾಕೋಕ್ಕೆ ನಮಗೆ ಏನೋ ಒಂಥರ ಖುಷಿ ಮೇಡಮ್.
ಹ್ಮ್ ಹಾ
ಬಿ ಡಿಗ್ರಿ ಕಂಪ್ಲೀಟ್ ಮಾಡಿ ಈ ತಳಿ ನಾನು ಜಾಬ್ಗೆ ಹೋಗ್ದೇ ಇದನ್ನೇ ಸಾಕಾಣಿಕೆ ಮಾಡ್ತಿದ್ದೀನಿ ಅಂದರೆ ಒಂದು ಖುಷಿ.
ಹಾ ಖುಷಿ. ಹ್ಮ್ ಲಾಭ ಇದೆಯಾ ನಿಮಗೆ?
ಓದ್ರದಲ್ಲಿ ಇಲ್ದೇ ಇದ್ರ ಮೇಲೆ ಲಾಭನೂ ಮುಖ ಇಲ್ಲಿವರೆಗೂ ನಾವು ನೋಡೇ ಇಲ್ಲ ಮೇಡಮ್.
ಓಕೆ. ಹ್ಮ್ ಹಾ
ಇಷ್ಟು ಲಕ್ಷ ಕೊಟ್ಟು ತಗೊಂಡಿದ್ದೀವಿ, ಯಾರ ನಮ್ಮ ಬೇಕಾದ ಮನುಷ್ಯರು ಬಂದರೆ ಎಷ್ಟು ಬೇಕು ಅಷ್ಟು ಕೊಟ್ಬಿಡ್ತೀವಿ.
ಓಕೆ ಓಕೆ ಹ್ಮ್ ಲಾಭ ಇಲ್ಲ.
ಹಂಗೆ ಲಾಭ ಅನ್ನೋದು ಇದು ಕಟ್ಟೋನು ಲಾಭ ಇಲ್ಲ.
ಓಕೆ. ಹಾ
ಇದು ಕ ಲಾಭ ಮಾಡ್ಕೊ ಕಟ್ತೀನಿ ಅಂದರೆ ಅವ್ನು ಯಾವತ್ತೂ ದನ ಕಟ್ಟೋಕ್ಕಾಗಲ್ಲ.
ಓಕೆ ಓಕೆ ಹಾ ಸೊ ಲಾಭ ನೋಡ್ಬಾರ್ದು, ತಳಿ ಉಳ್ಸೋದಕ್ಕೋಸ್ಕರ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಾ.
ಮುಂದಿನ ನೋಡಬಾರ್ದು. ಬಸವ ನಮ್ಮ ಮನೇಲಿ ಕಟ್ಟಬೇಕು ಅಂತ ಹೇಳೋದು ಅಷ್ಟೇ ಮೇಡಮ್.
Okay okay.
ಈ ತಳಿ ಸಾಕಾಣಿಕೆ ಮಾಡೋದು ಹೆವಿ ಕಷ್ಟ ಇದ್ದಂಗೆ. ಈ ತಳಿ ಉಳ್ಸೋಕೆ ನಾವು ಏನು ಮಾಡೋಕ್ಕಲ್ಲ, ಅವಾಗಿಂದನೂ ನಡ್ಸ್ಕೊ ಬಂದಿದ್ವಲ್ಲ ಅಂದ್ಬಿಟ್ಟು ಈಗಲೂ ನಡ್ಸ್ಕೊ ಹೋಯ್ತಾ ಇರೋದು ಮೇಡಮ್.
ಹ್ಮ್ ಬಟ್ ಆದ್ರೂ ಉಳ್ಸೋದಕ್ಕೋಸ್ಕರ. ಹ್ಮ್ ಜಾತ್ರೆ ಬಗ್ಗೆ ಏನ್ ಹೇಳ್ತೀರಾ? ಜಾತ್ರೆ
ಜಾತ್ರೆ ಈ ವರ್ಷ ಸಖತ್ತಾಗಿ ಕಟ್ಟೈತೆ ಮೇಡಮ್.
ಹಾ
ಈ ವರ್ಷ ಹೇಳ್ಕಂಗೆ ಹೋದ ವರ್ಷನಂಗೆ ಈ ವರ್ಷ ಹೆವಿ ಗ್ರ್ಯಾಂಡ್ ಮೇಡಮ್.
ಹಾ ಓಕೆ.
ಸಿಕ್ಕಾಪಟ್ಟೆ ಜನ ದನ ಎಲ್ಲ ಸೇರಿದೆ.
ಹೆವಿ ಗ್ರ್ಯಾಂಡು. ಆಮೇಲೆ ದನಗಳು ಸಖತ್ ದನಗಳು ಸೇರೋದು ಮೇಡಮ್ ಈ ವರ್ಷ.
ಓಕೆ. ಹ್ಮ್ ಚಿನ್ನ ಚಿನ್ನ ಇಟ್ಟಿದ್ದಾರೆ.
ಆಮೇಲೆ ಪ್ರೈಜ್ ಐದು ಗ್ರಾಮ್ ಬೆ ಇದು ಐದು ಗ್ರಾಮ್ ಚಿನ್ನ ಮಡಗಿದ್ದಾರೆ.
ಹೌದು.
ಅದಕ್ಕೋಸ್ಕರ ದನ ಇದು ರಾಮ್ ಇದು ಇದಕ್ಕೆ ಚೆನ್ನ ಇದು ಕರ್ನಾಟಕ ದೊಡ್ಡ ಜಾತ್ರೆ ಇದೆ ಮೇಡಮ್.
ಹಾ ಓಕೆ.
ಪ್ರೈಜ್ ಕೊಡೋದಾಗಿರ್ಲಿ, ನೀರಾಗಿರ್ಲಿ, ಪ್ರತಿಯೊಂದು ಎಲ್ಲ ಅದರಲ್ಲೂ ಇದೊಂದೇ ಫೇಮಸ್ ಜಾತ್ರೆ.
ಹ್ಮ್ ಸೌಲಭ್ಯವನ್ನ ಕೊಡೋದ್ರಲ್ಲಿ. ಹಾ ಆಯ್ತಾ ಎತ್ತುಗಳು ತುಂಬಾ
ಏಯ್ ಅವನು ಸಿ ರ್ಯಾಶ್ ಅವನು.
ಕೊಂಬೆಲ್ಲ ಹೊಸದಾಗಿ ಮಾಡ್ಸಿದೀರಾ ಅನ್ಸುತ್ತಲ್ಲ?
ಹೌದು, ಇಲ್ಲ ಸ್ವಂತ ಕೊಂಬೆ ಮೇಡಮ್, ಅದು ಪ್ಯಾಚ್ ಇಲ್ಲ, ಫುಲ್ ಸ್ವಂತನೇ.
ಇದು ಪ್ಯಾಚ್ ಇಲ್ವಾ? ಫುಲ್ ಸ್ವಂತನ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಇದಕ್ಕೆ ಪ್ಯಾಚ್ ಆಯ್ತು
ಸೊ ಇದಕ್ಕೆ ಪ್ಯಾಚ್ ಹಾಕಿದ್ದೀರಾ. ಎಷ್ಟು ದಿನ ಆಯ್ತು ಮಾಡಿಸಿ?
ಮಾಡಿಸಿ. ನಮ್ಮ ಪಾ ಒಂದು ಫಂಕ್ಷನ್ ಇತ್ತು ಮನೇಲಿ, ಪಾಪು ಬರ್ತಡೇದು, ಆವಾಗ ಮಾಡಿಸಿದ್ದು.
ಹ್ಮ್ ಓಕೆ ಓಕೆ ಓಕೆ. ಚೆನ್ನಾಗಿ ಚೆನ್ನಾಗಿದೆ.
ಮೂರು ತಿಂಗಳಾಯ್ತು.
ಸೊ ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಮ್ಮ ತಳಿ ಉಳಿಸ್ಲಿ ಅಂತ ನಾಲ್ಕು ಜನಕ್ಕೆ ಕೇಳ್ಕೊತೀವಿ ಅಷ್ಟೇ ಮೇಡಮ್, ಇನ್ನೇನಿಲ್ಲ.
ಓಕೆ. ಹಾ
ಬಾಯ್ ಬೇರೆಯವ್ರು ಹೇಳೋ ಮಾತಾ ಕೇಳ್ದೇನೆ ಈ ತಳಿ ಏನಾದರೆ ಸಾಕಾಣಿಕೆ ಮಾಡೋಕ್ಕೋ ಹೋದರೆ ಅವ್ರಂದ್ರು ಇವ್ರಂದ್ರು ಅದೆಲ್ಲ ನಮ್ಗೆ ಬೇಕಾಗಿಲ್ಲ ಮೇಡಮ್.
ಹ್ಮ್ ಹ್ಮ್ ಹಾ ಹ್ಮ್
ನಮ್ಮ ಮನೇಲಿ ನಾವು ಸಾಕಬೇಕು, ಇನ್ನೊಬ್ರ ಮನೆ ವಿಚಾರ ನಮ್ಗೆ ಬೇಡ.
ಓಕೆ. ಹಾ ಸೊ ತುಂಬಾ ಜನ ಯಂಗ್ಸ್ಟರ್ಸ್ ಏನಂತಂದ್ರೆ ಈಗ ಹಳ್ಳಿಕಾರನ್ನ ಸಾಕೋದಕ್ಕೆ ಮುಂದೆ ಬರ್ತಾ ಇದಾರೆ, ಜಾತ್ರೆಗಳಲ್ಲಿ ಎತ್ತುಗಳನ್ನ ಕಟ್ಟೋದಕ್ಕೆ ಮುಂದೆ ಬರ್ತಾ ಇದಾರೆ. ತುಂಬಾ ಅಂದ್ರೆ ಉತ್ಸಾಹದಿಂದ ಎತ್ತುಗಳನ್ನ ಸಾಕ್ತಾ ಇದಾರೆ ಅಂತಾನೆ ಹೇಳ್ಬೋದು.
ಹ್ಞೂ ಹೊಸ ಹೊಸ ರೈತರುಗಳೆಲ್ಲ ಹುಟ್ಟಿದ್ದಾರೆ,
ಹೊಸ ಹೊಸ ರೈತರುಗಳು ಉಟ್ಕೊಳ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ರೀತಿಯಾದಂತ ಯಂಗ್ಸ್ಟರ್ಸ್ಗಳು ಈ ರೀತಿ ಒಲವನ್ನ ತೋರ್ಸೋದ್ರಿಂದ ಈ ಒಂದು ತಳಿಯ ಒಂದು ಅಭಿವೃದ್ಧಿಗೆ ತುಂಬಾ ಸಹಕಾರಿ ಆಗುತ್ತೆ ಅಂತಾನೆ ಹೇಳ್ಬೋದು. ಆ ಹೀಗೆ ಸಾಕಷ್ಟು ಜನ ಯಂಗ್ಸ್ಟರ್ಸ್ ಈ ತಳಿಯನ್ನ ಉಳ್ಸೋದಕ್ಕಾಗಿರ್ಬೋದು, ಆ ಬೆಳ್ಸೋದಕ್ಕಾಗಿರ್ಬೋದು ಮುಂದೆ ಬನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಟ್ಲೀಸ್ಟ್ ಈ ರೀತಿ ಓರೆಗಳನ್ನ ಕಟ್ಟೋದಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಹಸುಗಳನ್ನಾದ್ರೂ ಸಾಕೋದಕ್ಕೆ ಟ್ರೈ ಮಾಡಿ.
ಸಾಕಿರೋರಿಗೆಲ್ಲ ಹೆಲ್ಪ್ ಮಾಡಿ
ಆಗ ಕರುಗಳನ್ನ ಹಾಕೋದ್ರಿಂದ, ಕರುಗಳನ್ನ ಮಾರೋದ್ರಿಂದ ಈ ಒಂದು ತಳಿಯ ಒಂದು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು.
ಹಾಕಿಸ್ಕೊಂಡು ಒಂದು ಇದರಲ್ಲಿ ಯಾವತ್ತೂ ಲಾಸ್ ಇಲ್ಲ ಮೇಡಮ್.
ಇನ್ನೇನಾದ್ರೂ ಹೇಳ್ತೀರಾ?
ಇದರಲ್ಲಿ ಏನು ಲಾಸ್ ಇಲ್ಲ.
ಹಾ
ಹಾಲಲ್ಲೂ ಒಳ್ಳೆ ಇದೈತೆ ನಾಟಿ ಹಸಿನಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಅದ್ರ ಕರ ಹಾಕಿಸ್ಕೊಂಡ್ರು ಒಳ್ಳೆ ದುಡ್ಡು ಸಿಗುತ್ತೆ. ಅದ್ರ ಕರ ಬೇಡ ನಮಗೆ, ಅದ್ರ ಸಗಣಿನೂ ಇದಾಗುತ್ತೆ, ಗಂಧನೂ ಹೆಲ್ಪ್ ಆಗುತ್ತೆ.
ಓಕೆ.
ಎಲ್ಲ ಇದರಲ್ಲಿ ಒಂಚೂರು ಬಿಸಾಕೋಂಗೆ ಏನಿಲ್ಲ.
ಹೌದಾ?
ಆಮೇಲೆ ಕೋಟಿ ದೇವ್ರುಗಳು ಇದ್ರ ಮೇಲೆ ಐತೆ ಅಷ್ಟೇ.
ಹಾ
ಬೆಳಗ್ಗೆ ಹೊತ್ತು ಎದ್ದು ದೇವ್ರ ಮುಖ ನೋಡೋದು, ಇವನೇ ಮುಖ ನೋಡೋಣ.
ಹೌದೌದೌದು.
ದೇವ್ರ ಮುಖ ನೋಡುದ ಇದ್ರ ಮುಖನೇ ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಅಷ್ಟೇ.
ಹಾ ಖುಷಿ ಅಂತ ಅನ್ಸುತ್ತೆ. ಹೌದು.
ನಾವು ಕೇಳ್ಕೋದು, ನಾಲ್ಕು ಜನ ಕಟ್ಟಲಿ ಅಂತ ಹೇಳ್ತೀವಿ, ನಾಲ್ಕು ಜನ ಕಟ್ಟಬಾರ್ದು ಅಂತ ನಾವು ಹೇಳಲ್ಲ madam.
ಹ್ಮ್ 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 ಹೌದು. Thank you so much. ಇಷ್ಟೊತ್ತು ನಮ್ಮ ಜೊತೆಗಿದ್ದು ನಿಮ್ಮ ಎತ್ತುಗಳನ್ನ ಚೆನ್ನಾಗಿ ಪರಿಚಯ ಮಾಡಿಕೊಟ್ರಿ ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡಿದ್ದೀರಾ. Thank you so much.
Thank you.